ಕೊನಾಚೆ ಗ್ರಾಮ ಚಾವಡಿ ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಮಿತಿ ವತಿಯಿಂದ ಬ್ರಹ್ಮಶ್ರೀ ನಾರಾಯಣ ಗುರು ಸಮುದಾಯ ಭವನದ ಲೋಕಾರ್ಪಣೆ ಸಮಾರಂಭ ಮೇ ಹದಿನಾರರ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ನಡೆಯಲಿದ್ದು ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಸಮುದಾಯ ಭವನದ ಲೋಕಾರ್ಪಣೆಗೊಳಿಸಲಿದ್ದಾರೆ ಎಂದು ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ಗ್ರಾಮ ಚಾವಡಿ ಅಧ್ಯಕ್ಷ ರವೀಂದ್ರ ಬಂಗೇರ ತಿಳಿಸಿದ್ದಾರೆ ಕಾರ್ಯಕ್ರಮದ ಪ್ರಯುಕ್ತ ತೊಕ್ಕೊಟ್ಟು ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು ಮೇ ಹದಿನೈದು ಹಾಗೂ ಹದಿನಾರರಂದು ವಿವಿಧ ವೈದಿಕ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಮೇ ಹದಿನಾರರ ಶುಕ್ರವಾರ ಬೆಳಿಗ್ಗೆ ಏಳು ಗಂಟೆಯಿಂದ ಘನಹೋಮ ಶುದ್ಧಿ ಪ್ರಾರ್ಥನೆ ಗುರುಪೂಜೆ ಬಳಿಕ ಮಿಥುನ ಲಗ್ನದಲ್ಲಿ ಸಮುದಾಯ ಭವನದ ಉದ್ಘಾಟನೆ ಇನ್ನು ಒಂಬತ್ತುವರೆ ಗಂಟೆಗೆ ಭಜನಾ ಸಂಕೀರ್ತನೆ ಹತ್ತುವರೆ ಗಂಟೆಗೆ ಸಮುದಾಯ ಭವನದ ಲೋಕಾರ್ಪಣೆ ಹಾಗೂ ಸಭಾ ಕಾರ್ಯಕ್ರಮ ನಡೆಯಲಿದೆ ಶ್ರೀ ಕಾಳಿಕಂಬ ಆಂಜನೇಯ ದೇವಸ್ಥಾನ ಮಾನಿಲ ಕುಕ್ಕಾಜು ಎದ್ರ ಧರ್ಮದರ್ಶಿ ಶ್ರೀ ಕೃಷ್ಣ ಗುರುಜಿ ಆಶೀರ್ವಚನ ಗೈಯಲಿದ್ದು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸಮಾರಂಭದ ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ ಸಭಾಧ್ಯಕ್ಷರಾದ ಯುಟಿ ಖಾದುರ ಘನ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನಡೆಯಲಿದ್ದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಸದಸ್ಯರಾದ ಕೋಟಾ ಶ್ರೀನಿವಾಸ್ ಪೂಜಾರಿ ಗಣ್ಯರನ್ನ ಸನ್ಮಾನಿಸಲಿಕ್ಕಿದ್ದಾರೆ ಇನ್ನು ಮುಖ್ಯ ಅತಿಥಿಗಳಾಗಿ ಸಂಸದ ಬ್ರಿಜೇಶ್ ಚೌಟಾ ಪರಿಷತ್ ಸದಸ್ಯರಾದ ಮಂಜುನಾಥ್ ಭಂಡಾರಿ ಪರಿಷತ್ ಸದಸ್ಯರಾದ ಕಿಶೋರ್ ಕುಮಾರ್ ಪುತ್ತೂರು ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಗೋಕರ್ಣನಾಥೇಶ್ವರ ದೇವಸ್ಥಾನದ ಕುದ್ರೋಳಿ ಇದರ ಕೋಶಾಧಿಕಾರಿ ಪದ್ಮರಾಜ ಆರ್ ಮತ್ತಿತರರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಈ ಸಮಾರಂಭದಲ್ಲಿ ಸಂಘದ ಐದು ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರುವ ರಾಜೈವಗಳ ದರ್ಶನ ಪಾತ್ರಿ ಹಾಗೂ ಮೂಲ್ಯ ಪೂಜಾರಿಗಳಿಗೆ ಸನ್ಮಾನ ಕೂಡ ನಡೆಯಲಿದೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ವಾಸುದೇವ ಕೊನಾಜೆ ಸಪ್ತಸ್ವರ ಕಲಾ ಕೇಂದ್ರ ಕೊನಾಜೆಯವರು ಉದ್ಘಾಟಿಸಲಿದ್ದು ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ವಿಠ್ಠಲನಾಯಕ್ ಕಲಡ್ಕ ಮತ್ತು ಬಲಗದವರಿಂದ ಗೀತ ಸಾಹಿತ್ಯ ಸಂಭ್ರಮ ಹಾಸ್ಯಮಯ ಕಾರ್ಯಕ್ರಮ ನಡೆಯಲಿದೆ ಸಂಜೆ ನಾಲ್ಕು ಗಂಟೆಯಿಂದ ಪಾವೂರು ಹರೇಕಳ ಕೊನಾಜೆ ಪಜೀರ್ ಹಾಗೂ ಬೋಳಿಯಾರ್ ಗ್ರಾಮಗಳ ಹಾಗೂ ಮಹಿಳಾ ಘಟಕದ ವತಿಯಿಂದ ವೈವಿಧ್ಯಮಯ ಕಾರ್ಯಕ್ರಮ ಹಾಗೂ ಐದು ಗಂಟೆಯಿಂದ ಯುವ ವಾಹಿನಿ ಗ್ರಾಮ ಚಾವಡಿ ಕೊನಾಜೆ ಘಟಕ ಇದರ ಸದಸ್ಯರಿಂದ ಸಾಂಸ್ಕೃತಿಕ ವೈಭವ ಕೂಡ ನಡೆಯಲಿದೆ ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಬ್ರಹ್ಮಶ್ರೀನಾರಾಯಣ ಗುರು ಸಮುದಾಯ ಭವನ ಲೋಕಾರ್ಪಣಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಅಜಿತ್ ಪೂಜಾರಿ ಪಜೀರು ಬ್ರಹ್ಮಶ್ರೀನಾರಾಯಣ ಗುರು ಮಹಿಳಾ ಘಟಕದ ಅಧ್ಯಕ್ಷ ಗೀತಾ ಡಿ ಕುಂದರ್ ಬ್ರಹ್ಮಶ್ರೀನಾರಾಯಣ ಗುರು ಸೇವಾ ಸಂಘ ಗ್ರಾಮ ಚಾವಡಿ ಕೊನಾಜೆ ಇದರ ಕೋಶಾಧಿಕಾರಿ ಸುರೇಶ್ ಪೂಜಾರಿ ಬ್ರಹ್ಮಶ್ರೀ ನಾರಾಯಣ ಗುರು ಸಮುದಾಯ ಭವನ ಲೋಕಾರ್ಪಣಾ ಸಮಿತಿ ಗೌರವ ಅಧ್ಯಕ್ಷರಾದ ಲಕ್ಷ್ಮಣ್ ಕೋಟ್ಯಾನ್ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಹಾನಿಯ ಹಾನಿಯಾಗಿದ್ದೇವೆ ನಮ್ಮ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಉಪಕುಲಪತಿಗಳಾದಂತಹ ಶ್ರೀ ಪಿ ಎಲ್ ಧರ್ಮ ಇವರು ಶ್ರೀ ಕ್ಷೇತ್ರ ಗೆಜ್ಜೆಗಿರಿ ಇದರ ಅಧ್ಯಕ್ಷರು ಆದಂತಹ ಶ್ರೀ ರವಿ ಪೂಜಾರಿ ಚಿಲಿಮಿ ಇವರು ಹಾಗೂ ಶ್ರೀ ಕ್ಷೇತ್ರ ಬಿಲ್ಲವರ ಮಹಿಳಾ ಒಕ್ಕೂಟ ಇದರ ಅಧ್ಯಕ್ಷರಾದಂಥ ಶ್ರೀಮತಿ ಸುಮಲತಾ ಎನ್ ಸುವರ್ಣ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಯೋಜನೆಯ ಪ್ರಾದೇಶಿಕ ನಿರ್ದೇಶಕರಾದಂತಹ ಶ್ರೀ ದುಗ್ಗೇಗೌಡ ಇವರು ಹಾಗೂ ಬಿಲ್ಲವ ಅಸೋಸಿಯೇಷನ್ ಲೋಕಲ್ ಕಮಿಟಿ ನವಿ ಮುಂಬೈ ಇದರ ಅಧ್ಯಕ್ಷರಾದಂಥ ಶ್ರೀ ವಿಶ್ವನಾಥ್ ಕೆ ಪೂಜಾರಿ ಅವರು ಬ್ರಹ್ಮಶ್ರೀ ಗುರು ಯುವ ವೇದಿಕೆ ಕಾಸರಗೋಡು ಜಿಲ್ಲಾ ಸಮಿತಿ ಅಧ್ಯಕ್ಷರಾದಂಥ ಶ್ರೀ ಕೃಷ್ಣ ಶಿವಕೃಪಪ್ಪ ಕುಂಜತ್ತೂರು ಬೆತ್ತಂಗಡಿ ತಾಲೂಕು ಮಹಿಳಾ ಮಂಡಲಗಳ ಅಧ್ಯಕ್ಷರು ಗೌರವಾಧ್ಯಕ್ಷರಾದಂಥ ಶ್ರೀಮತಿ ಶಾಂತಾ ಬಂಗೇರ ಇವರು ಪಿಯು ಕಾಲೇಜು ಮುಡಿಪು ಇದರ ಅಧ್ಯಕ್ಷರೂ ಡಾಕ್ಟರ್ ಮಂಜುನಾಥ ಎಸ್ ಸೇವ್ಕರ್ ಇವರು ಅಧ್ಯಕ್ಷರು ಯುವ ವಾಹಿನಿ ಕೇಂದ್ರ ಸಮಿತಿ ದರ ದೇವಗಳ ದರ್ಶನ ಪಾತ್ರೆಗಳಿಗೆ ಹಾಗೂ ಮೂಲ್ಯ ಪೂಜಾರಿ ಇವರವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಶ್ರೀ ಸುಬ್ರಯ್ಯ ಪೂಜಾರಿ ಪಜೀರು ಶ್ರೀ ಮುದರಯಾಣೆ ಮುಂಡಪ್ಪ ಪೂಜಾರಿ ಗೋಳಿಯಾರು ಶ್ರೀ ವಿಜಯತ್ ಪೂಜಾರಿ ಇನ್ನೋಲಿ ಶ್ರೀ ನರೇಂದ್ರ ಪೂಜಾರಿ ಪಾವೂರು ಶ್ರೀ ನಾಗರಾಜ ಪೂಜಾರಿ ಪಾವೂರು ಶ್ರೀ ಐತಪ್ಪ ಪೂಜಾರಿ ಕೊಣಾಜೆ ಮುಂತಾದ ದೈವದ ಪಾತ್ರಿಗಳಿಗೆ ನಾವು ಸನ್ಮಾನ ಕಾರ್ಯಕ್ರಮವನ್ನು ಸಹ ಈ ಸಂದರ್ಭದಲ್ಲಿ ಏರ್ಪಡಿಸಿರುತ್ತೇವೆ ಅದೇ ರೀತಿಯಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಮಾ ಅನ್ನ ಸಂತರ್ಪಣೆ ಎರಡು ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಈ ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ವಾಸುದೇವ ಕುಣಾಜೆ ಸಪ್ತಸ್ವರ ಕಲಾಕೇಂದ್ರ ಇವರು ಉದ್ಘಾಟಿಸಲಿರುವರು ಅದೇ ರೀತಿಯಲ್ಲಿ ಶ್ರೀ ವಿಠಲ್ ನಾಯಕ್ ಕಲ್ಲಡಕ ಮತ್ತು ವರ್ಗದವರಿಂದ ಗೀತಾ ಸಾಹಿತ್ಯ ಸಂಭ್ರಮ ಹಾಗೂ ನಮ್ಮ ಪಜೀರು ಪಾವು ಹರೇಕಲ ಕೊಣಾಜೆ ಬೋಳಿಯರ್ ಮತ್ತು ಯೋಹಾಯಿನ ಸದಸ್ಯರಿಂದ ವಿವಿಧ ವೈವಿಧ್ಯಮಯ ಕಾರ್ಯಕ್ರಮಗಳು ಜರುಗಲಿದೆ ಆದ್ದರಿಂದ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ಊರ ಪರವೂರ ಎಲ್ ಹದಿನೈದು ಐದು ಇಪ್ಪತ್ತೈದನೇ ಸಂಜೆ ಗುರುವಾರ ಸಂಜೆ ಆರು ಗಂಟೆಗೆ ಸರಿಯಾಗಿ ಇಷ್ಟ ದೇವತ ಪ್ರಾರ್ಥನೆ ವಾಸ್ತು ವಾಸ್ತುಹೋಮ ರಾಕ್ಷೋಬನ ಹೋಮ ಪ್ರಸಾದ ಬಲಿ ಮತ್ತು ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯಲಿದೆ ಅದೇ ರೀತಿಯಲ್ಲಿ ದಿನಾಂಕ ಹದಿನಾರು ಐದು ಇಪ್ಪತ್ತೈದನೇ ಶುಕ್ರವಾರ ಬೆಳಿಗ್ಗೆ ಗಂಟೆ ಏಳರಿಂದ ಗಣಹೋಮ ತಲಸುದ್ದಿ ಪ್ರಾರ್ಥನೆ ಗುರುಪೂಜೆ ತದನಂತರ ಬೆಳಿಗ್ಗೆ ಒಂಬತ್ತು ಇಪ್ಪತ್ತಕ್ಕೆ ನಡೆಯುವಂಥ ಲಗ್ನದಲ್ಲಿ ಸಮುದಾಯ ಭವನದ ಉದ್ಘಾಟನೆ ಹಾಗೂ ಒಂಬತ್ತು ಮೂವತ್ತರಿಂದ ಭಜನ ಸಂಕೀರ್ತನೆ ಹತ್ತು ಮೂವತ್ತಕ್ಕೆ ಸಮುದಾಯ ಭವನದ ಲೋಕಾರ್ಪಣಾ ಕಾರ್ಯಕ್ರಮವು ಜರುಗಲಿದೆ ಈ ಒಂದು ಸಮುದಾಯ ಭವನದ ಲೋಕಾರ್ಪಣೆಯನ್ನು ನಮ್ಮ ಭಾರತ ಸರ್ಕಾರದ ಮಾಜಿ ರಾಜ್ಯಸಭಾ ಸದಸ್ಯರು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮಾಜಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಪ್ರಸ್ತುತ ಕರ್ನಾಟಕ ಸರ್ಕಾರದ ರಾಜ್ಯ ವಿಧಾನಸಭಾ ವಿಧಾನ ಪರಿಷತ್ತು ಸದಸ್ಯರಾದಂಥ ಶ್ರೀ ಬಿ ಕೆ ಹರಿಪ್ರಸಾದ್ ಇವರು ಈ ಒಂದು ಸಮುದಾಯ ಭವನವನ್ನು ಲೋಕಾರ್ಪಣೆಗೊಳಿಸಲಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಕಾಳಿಕಂಬ ಆಂಜನೇಯ ದೇವಸ್ಥಾನ ಮಾಣಿಲ ಕುಕ್ಕಾಜೆ ಇದರ ಪರಮ ಪೂಜ್ಯ ಶ್ರೀ ಶ್ರೀ ಕೃಷ್ಣ ಗುರೂಜಿಯವರು ಆಶೀರ್ವಾದ ಆಶೀರ್ವಚನ ಕೈಯಲ್ಲಿದ್ದಾರೆ ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ವಿಧಾನಸಭಾಧ್ಯಕ್ಷರಾದಂಥ ಶ್ರೀ ಯು ಟಿ ಖಾದರ್ ಇವರ ಗಣ ಉಪಸ್ಥಿತಿಯಲ್ಲಿ ಈ ಸಮಾರಂಭದ ಉದ್ಘಾಟನೆಯನ್ನು ಕರ್ನಾಟಕ ಸರ್ಕಾರದ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಇವರು ನೆರವೇರಿಸಲಿದ್ದಾರೆ ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಲೋಕಸಭಾ ಸದಸ್ಯರಾದಂಥ ಶ್ರೀ ಕೋಟಾ ಶ್ರೀನಿವಾಸ ಪೂಜಾರಿ ಇವರು ಅದೇ ರೀತಿಯಲ್ಲಿ ಮಂಗಳೂರು ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಕ್ಯಾಪ್ಟನ್ ಬ್ರಜೇಶ್ ಚೌಟ ಇವರು ವಿಧಾನ ಪರಿಷತ್ ಸದಸ್ಯರು ಕನ್ನಡ ಸರ್ಕಾರದ ಕಾರ್ಯಾಧ್ಯಕ್ಷರಾದಂಥ ಕನ್ನಡ ಸರ್ಕಾರದ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾದಂಥ ಶ್ರೀ ಮಂಜುನಾಥ ಭಂಡಾರಿ ಇವರು ಅದೇ ರೀತಿಯಲ್ಲಿ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀ ಕಿಶೋರ್ ಕುಮಾರ್ ಪುತ್ತೂರು ಮಾಜಿ ಸಂಸದರು ದಕ್ಷಿಣ ಕನ್ನಡ ಜಿಲ್ಲೆ ಇದರ ಶ್ರೀ ನಳಿನ್ ಕುಮಾರ್ ಕಟೀಲ್ ಇವರು ಅದೇ ರೀತಿಯಲ್ಲಿ ಶ್ರೀ ಗೋಕರ್ಣ ಕ್ಷೇತ್ರ ಕುದ್ರೋಳಿದರ ಖಜಾಜಿಯಾದಂಥ ಶ್ರೀ ಪದ್ಮರಾಜ ಅದೇ ರೀತಿಯಲ್ಲಿ ಶ್ರೀ ವಿಶ್ವನಾಥ ಕ್ಷೇತ್ರ ಕಡಪಾಡಿ ಇದರ ಅಧ್ಯಕ್ಷರಾದಂಥ ಶ್ರೀ ಬಿ ಎಂ ಶಂಕರ ಪೂಜಾರಿ ಇವರು ಅಸೋಸಿಯೇಷನ್ ಮುಂಬೈ ಇದರ ಅಧ್ಯಕ್ಷರೂ ಆದಂಥ ಹರೀಶ್ ಜಿ ಅಮಿನಿ ಇವರು ಅದೇ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷದ ಆದಂಥ ಸತೀಶ್ ಕುಂಪಾಲ ಇವರು ಬ್ರಹ್ಮಶ್ರೀ ಬಿರ್ಲ ವೇದಿಕೆ ಕೇಂದ್ರ ಸಿಂತ್ ತುಕ್ಕೋಟು ಇದರ ಅಧ್ಯಕ್ಷರಾದಂಥ ಶ್ರೀ ಕೆ ಟಿ ಸುವರ್ಣ ಇವರು ಕೋಟೆಕಾರು ವ್ಯವಸಾಯ ಸೇವಾಕಾರಿ ಸಂಘ ಕೋಟೆಕಾರು ಇದರ ಅಧ್ಯಕ್ಷರಾದಂಥ ಶ್ರೀ ಕೃಷ್ಣಶೆಟ್ಟಿ ಕೋಟೆಕಾರು ಗೊತ್ತು

మిత్త చవడీన మల్పూడు పండదు వంజనా అంత సుధా అవు బాకీ అది అండి అంజని ఐతే అధ్యక్ష పన్నలేకణి హరిప్రసాద్ ఐవ లక్ష అంజని గహ మంత్రి శివగిరిట్ ఎంగ సంఘద పోయినా సందర్భుడు ఆరు పత్ లక్ష రూపాయి శివగిరిట్టు ఘోషణ మల్తదే அடி ஐதாது ஈ சங்கோடு காசுதா ஒன்றை அடர்ச்சியைத்தனாவது என்ப வருஷா ஈ மெத்ததா உத்காட்டனால் பெற எங்களை கஷ்ட ஆத்தினுடு ஆண்டா முராந்தா காரியக்கமாக விக்கிரா பிரதிஷ்டா ஆண்டு ஐட்டு அவ் பாரி எட்ட யசஸ்வி ஆத்தினர் தாது ஐட்டு எங்களுக்கு ஒன் த அனதான எண்கள்ட்டு ஒரிந்து பண்ணுறது எங்களுக்கு தும்முத மித்தத காரியக்கிரமும் கைப்பால் தான் அந்த கை பார்த்து நேனும் தும்பு கொணுப்பு என்சாப் பண்புனா அவுயவரி மண்டபெச்சுடு இத்து எங்களும் உள்ள மாத்திரல் எங்களுக்கு சாய்